ಮಹಿಳೆಯ ಬ್ಲಾಕ್ ಕಾಂಗ್ರೆಸ್ ಶ್ರೀಮತಿ ಪಲ್ಲವಿ ಎಸ್ ಪ್ರಭು ಸ್ವಾಗತನ ಗೌರವಿಸ್ತಾ ಇದ್ದಾರೆ. ಗೌಡರಿಗೆ ಒಂದು ಪೋಸ್ಟರ್ ಕೂಡ ಕೊಡ್ತಾ ಇದ್ದಾರೆ ಅವರು. ಶ್ರೀರಾಮ ಮಂದಿರ ವಾರ್ಡಿನ
ಗಾಂಧಿ ಬರ್ಡೇ ಪ್ರಯುಕ್ತ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೆವು. ಏನಂದ್ರೆ ಎಲ್ಲಾ 32 ಟೀಮು ಬೆಂಗಳೂರಿಂದ ಎಲ್ಲಾ ಟೀಮ್ ನ ಕರೆಸಿ ಫಸ್ಟ್ ಪ್ರೈಸ್ 50,000, ಸೆಕೆಂಡ್ ಪ್ರೈಸ್ 25,000. ಇದು ದುಡ್ಡುಗೋಸ್ಕರ ಮಾಡ್ತಿಲ್ಲ, ರಾಹುಲ್ ಗಾಂಧಿ ಬರ್ಡೇಗೋಸ್ಕರ ಎಲ್ಲಾರ್ಗೂ ಒಂದು ಕ್ರೀಡಾ ಮನೋಭಾವ ಬರ್ಲಿ ಅಂದ್ಬಿಟ್ಟು ಮಾಡ್ತಾ ಇರೋ ಪ್ರೋಗ್ರಾಮು. ದೊಡ್ಡ ದೊಡ್ಡ ಗಣ್ಯ ವ್ಯಕ್ತಿಗಳನ್ನೆಲ್ಲರೂ ಕರೆಸಿ ಅವ್ರಿಗೆ ಸನ್ಮಾನ ಮಾಡಿ ಕಳಿಸ್ತಾ ಇದೀವಿ. ಪುಟ್ಟಣ್ಣ ಆಗಿರ್ಬೋದು, ಪದ್ಮಾವತಿ ಮೇಡಮ್ ಆಗಿರ್ಬೋದು, ಮೈನ್ ಚೀಫ್ ಗೆಸ್ಟ್ ಆಗಿ ಸೀನಣ್ಣ ಅವ್ರು ಬರ್ತಾ ಇದಾರೆ, ನ್ಯಾಷನಲ್ ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್. ಇನ್ನೊಂದು ಒನ್ ಹಾಫ್ ಅನ್ ಅವರ್ ಅಲ್ಲಿ ಬರ್ಬೋದು ಅವ್ರು ಮಾಡ್ತಾ ಇರೋದು. ಯಾಕಂದ್ರೆ ಇವಾಗ ನ್ಯೂ ಆಗಿ ನಾವು ರಾಜಾಜಿನಗರ ಯೂತ್ ಕಾಂಗ್ರೆಸ್ ಇದು NSUI ಇಂದ ಪೋಸ್ಟಿಂಗ್ ತಗೋದಿನ ಇದೇ ಫಸ್ಟ್ ವರ್ಷ ಮಾಡಿರೋದು. ಇದೇ ರೀತಿ ನಾವು ನಾನು ಇರೋ ಗಂಟ ಒಂದ್ 5 ವರ್ಷ ಇಲ್ಲ 6 ವರ್ಷ ನಡ್ಸ್ಕೊಂಡು ಹೋಗ್ಬೇಕು ಅಂತ ಅನ್ಕೊಂಡಿದೀವಿ. ನಿಮ್ ಶಕ್ತಿ ನಿಮ್ ಇದರಿಂದ ನಾವು ಮಾಡ್ಕೊಡ್ತೀವಿ ಅಣ್ಣ.
ಇಲ್ಲ ಈ ತರ ಬೇರೆ
ರಾಜಾಜಿನಗರ ಕ್ಷೇತ್ರದವರು ಬ್ಯಾಂಗ್ಳೂರಿಂದ ಎಲ್ಲಾ ಕಡೆಯಿಂದ ಬಂದಿದ್ದಾರೆ ಅಣ್ಣ. ಮೈಸೂರು, ಬ್ಯಾಂಗ್ಳೂರು, ಮತ್ತೆ ಕುಂಬ್ಳಗೂಡು ಸರೌಂಡಿಂಗ್ ಎಲ್ಲ ಬಂದಿದ್ದಾರೆ ಅಣ್ಣ.
ಇವಾಗ ಮುಂಬರುವ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿ ಅಭಿವೃದ್ಧಿ ಪಡಿಸಬೇಕು ಅನ್ನೋ ಇಚ್ಛೆ ಇದೆಯಾ?
ಹೌದಣ್ಣ, ಖಂಡಿತವಾಗ್ಲೂ ಇದೀನಿ. ನನ್ನ ಕಾರ್ಪೊರೇಟರ್ ಮಾಡಿದ್ರೆ ನಿಜವಾಗ್ಲೂ ದೊಡ್ಡದಾಗಿ ಅಭಿವೃದ್ಧಿ ಮಾಡ್ತಾ
ರಾಜಾಜಿನಗರ ವಿಧಾನಸಭಾ ಕ್ಷೇತ್ರಕ್ಕೆ ನೂತನವಾಗಿ ಕಾರ್ತಿಕ್ ಗೌಡ ಅವರು ಅಪಾಯಿಂಟ್ ಆಗೋರೆ ಅಧ್ಯಕ್ಷರಾಗಿ. ಅಪಾಯಿಂಟ್ ಆಗಿ 15 ದಿನಗಳಲ್ಲಿ ಒಂದು ಪ್ರೋಗ್ರಾಮ್ ನ ಮಾಡಿದ್ದಾರೆ. ಶಾರ್ಟ್ ಪಿಚ್ ಕ್ರಿಕೆಟ್ ಟೂರ್ನಮೆಂಟ್ ನ ನಮ್ಮ ರಾಹುಲ್ ಗಾಂಧಿ, ನಮ್ಮ ರಾಷ್ಟ್ರೀಯ ನಾಯಕರಾದ ರಾಹುಲ್ ಗಾಂಧಿ ಅವರ ಹುಟ್ಟುಹಬ್ಬ ದಿನ ಈ ಒಂದು ಕ್ರೀಡೆನ ನಾವು ಆಯೋಜಿಸಿದಿರಿ. ಅದು ಎಸ್ಪೆಷಲಿ ಇವರು ಅಧ್ಯಕ್ಷರಾದ್ರು ಅನ್ನೋ ಕಾರಣಕ್ಕೋಸ್ಕರ ವಿಭಿನ್ನವಾಗಿ ಮಾಡ್ಬೇಕು, ದೊಡ್ಡ ಮಟ್ಟದ್ರಲ್ಲಿ ಮಾಡ್ಬೇಕು ಅಂತ ಬೆಂಗಳೂರಲ್ಲಿರೋ ಎಲ್ಲಾ ಶಾರ್ಟ್ ಪಿಚ್ ಟೀಮ್ ಅವ್ರನ್ನ ಕರೆಸಿ ಈ ಒಂದು ಕಾರ್ಯಕ್ರಮನ ನಿನ್ನೆ ಮಧ್ಯಾಹ್ನ 3 ಗಂಟೆಯಿಂದ ಇವತ್ತು ರಾತ್ರಿ 11:30 12 ಗಂಟೆಗೆ ಫೈನಲ್ಸ್ ಮುಗಿಯುತ್ತೆ. ನಮ್ಮೆಲ್ಲಾ ಲೋಕಲ್ ಲೀಡರ್ಸ್ ನ ಕರೆಸಿದಿರಿ. ಇವಾಗ ತಾನೇ ವಿಧಾನ ಪರಿಷತ್ ಸದಸ್ಯರಾದ ಪುಟ್ಟಣ್ಣ ಅವ್ರು ಬಂದೋದ್ರು. ನೆಕ್ಸ್ಟ್ ಮೇಯರ್ ಪದ್ಮಾವತಿ ಅವ್ರು ಬರ್ತಿದ್ದಾರೆ, ಮಾಜಿ ಮೇಯರ್ ಪದ್ಮಾವತಿ ಅವರು. ಎಲ್ಲದಕ್ಕಿಂತ ಮುಖ್ಯವಾಗಿ BV Srinivas ಅವ್ರು ಬರ್ತಿದ್ದಾರೆ, ರಾಷ್ಟ್ರೀಯ ಯುವ ಕಾಂಗ್ರೆಸ್ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರು ಬರ್ತಿದ್ದಾರೆ. ನಮ್ಮ ಸ್ಟೇಟ್ ಪ್ರೆಸಿಡೆಂಟ್ ಕೀರ್ತಿ ಗಣೇಶ್ ಅವರು ಬರ್ತಿದ್ದಾರೆ. ಎಲ್ಲಾ ಇಲ್ಲಿ ಯಾರ್ಯಾರು ಇಷ್ಟು ಜನ ಸೇರಿದಾರೋ ಎಲ್ಲಾರು ಈ ಕ್ರೀಡೆನ ಮತ್ತೆ ಎಸ್ಪೆಷಲಿ ಕಾರ್ತಿಕ್ ಅವ್ರನ್ನ ಈ ಭಾಗದ್ರಲ್ಲಿ ಹೆಚ್ಚಿನ ರೀತಿಯಲ್ಲಿ ಅವ್ರನ್ನ ಪ್ರಮೋಟ್ ಮಾಡ್ಬೇಕು ಅನ್ನೋ ರೀತಿಯಲ್ಲಿ ನಾವು ಮಾಡ್ತಿದ್ರಿ. ಇದು ಮೊದಲನೇ ವರ್ಷ. ಪ್ರತಿ ವರ್ಷನೂ ಈ ಕಪ್ಪು ಇದೇ ತರ ಭಾರತ್ ಜೋಡೋ ಕಪ್ ಏನಿದೆಯೋ ಇದೇ ತರ ನಡ್ಕೊಂಡು ಹೋಗ್ತಾನೆ ಇರುತ್ತೆ.